ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ನಿರಂತರವಾಗಿ ಹಿಂದೂಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗುವುದನ್ನು ನಾವು ನೋಡ್ತಾ ಇದ್ದೇವೆ. ಅನ್ನೆಸೆಸರಿ ಇರಿಟೇಷನ್ಗಳು ಹಿಂದೂ ಸಮಾಜದ ಮೇಲೆ, ಸಂಘಟನೆ ಮೇಲೆ, ಕಾರ್ಯಕರ್ತರ ಮೇಲೆ. ಅದನ್ನು ಕೇಳಿದರೆ ಪ್ರಶ್ನೆ ಮಾಡಿದವರ ಮೇಲೆ ಕೇಸು, ಅವರಿಗೆ ಜೈಲಿಗೆ ಹಾಕುವಂಥದ್ದು ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಈ ಘಟನೆಯಲ್ಲಿ ಹಿಂದೂ ಹುಡುಗಿಯನ್ನು ಯಾರು ಚುಡಾಯಿಸಿದ್ದಾರೆ ಅವರ ವಿರುದ್ಧ ಯಾರು ಬಸ್ನಲ್ಲಿ ನೋಡಿದವರು ಗಮನಿಸಿ ತುಂಬ ದಿವಸದಿಂದ ಅವರನ್ನು ಬೆದರಿಸಿ ಕರ್ಕೊಂಡು ತಿರುಗ್ತಾ ಇದ್ದಾರೆ. ನಮ್ಮ ಪ್ರಕಾರ ಇದು ಲವ್ ಜಿಹಾದ್ ಘಟನೆ. ಇದನ್ನು ಜಾಗ್ರತೆಯಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ದೆವು. ಇದು ಲವ್ ಜಿಹಾದ್ ಉಪಯೋಗಿಸ್ತಾ ಇದ್ದಾರೆ, ಹಿಂದೂ ಹೆಣ್ಮಕ್ಳಿಗೆ ಸಮಸ್ಯೆ ಆಗ್ತದೆ, ಮುಸಲ್ಮಾನ್ ಹುಡುಗರು ಆರಂಭದಲ್ಲಿ ಸ್ನೇಹ ಗಳಿಸ್ತಾರೆ, ಆಮೇಲೆ ಅವರನ್ನು ಕರ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳು ಸಹಿತ ಮನೆಯವರ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಘಟನೆ ಅಂತೇಳಿ ಹೇಳಿ ಅಬ್ಸರ್ವ್ ಮಾಡಿ ಕರೆದು ಬುದ್ಧಿ ಹೇಳಿದಾಗ ಯಾರು ಆ ಹೆಣ್ಮಕ್ಳಿಗೆ ಚುಡಾಯಿಸ್ತಾ ಇದ್ದಾರೆ ಆ ಮುಸಲ್ಮಾನ್ ಹುಡುಗರನ್ನು ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಶ್ನೆ ಮಾಡಿದವರನ್ನೇ ಬಲಾತ್ಕಾರವಾಗಿ ಇವತ್ತು ಜೈಲಿಗೆ ಹಾಕಿದ್ದಾರೆ, ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ನಾವು ಹೇಳ್ತಾ ಇರುವಂಥದ್ದು ಈ ಲವ್ ಜಿಹಾದ್ ಯಾಕೆ ನಡೀತಾ ಇದೆ, ಕ್ಷೇತ್ರದಲ್ಲಿ ಸುಮಾರು ಸಮಸ್ಯೆ ಇದೆ, ಇಂಥ ಸಮಸ್ಯೆಗಳ ಹಿಂದೆ ಅಧ್ಯಯನ ಮಾಡಿ ಯಾರ್ಯಾರಿದ್ದಾರೆ ಅಂತ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬಿಟ್ಟು ಪ್ರಶ್ನೆ ಮಾಡಿದವರ ವಿರುದ್ಧ ತಗೊಳ್ಬೇಕಾದಂಥ ಒತ್ತಡ ಇಲಾಖೆ ಮೇಲಿದೆ. ನಾವು ಹಿಂದೂ ಸಮಾಜಕ್ಕೆ ಇಷ್ಟು ಅನ್ಯಾಯ ಆದಾಗ ಎಷ್ಟು ದಿವಸ ನೋಡ್ತಾ ಕೂತ್ಕೊಳ್ಳೋದು? ನಿಮಗೆ ಸಿಕ್ಕಾಪಟ್ಟೆ ಗೋಕಳ್ಳತನ ಆಗ್ತಾ ಇದೆ, ಗೋಹತ್ಯೆಗಳಾಗ್ತಾ ಇದೆ, ಕಳ್ಳತನಗಳಾಗ್ತಾ ಇದೆ. ಇದೆಲ್ಲದನ್ನು ಬಿಟ್ಟು ಈ ಹಿಂದೂ ಸಮಾಜದ ರಕ್ಷಣೆಗೆ ಯಾರು ನಿಲ್ತಾನೆ, ಯಾರು ಮಾತಾಡ್ತಾನೆ, ಅವನ ಮೇಲೆ ಬಲಾತ್ಕಾರವಾಗಿ ಕೇಸ್ ಮಾಡಿ ಬಂಧಿಸುವಂಥ ಕೆಲಸ ಇವತ್ತಾಗಿದೆ. ಸೊ ಈ ಘಟನೆಯನ್ನು ಖಂಡಿಸಿ ನಾವು ಅಹೋರಾತ್ರಿ ದಿಢೀರ್ ಕೂತ್ಕೊಳ್ತಾ ಇದ್ದೇವೆ ಪ್ರತಿಭಟನೆಗೆ. ಇದರಲ್ಲಿ ಎರಡು ನ್ಯಾಯ ಬೇಕು. ಅನ್ಯಾಯವಾಗಿ ಅವನ ಮೇಲೆ ಕೇಸಾಗಿದೆ, ನಮ್ಮ ಪ್ರಕಾರ ಅವರ ಪೇರೆಂಟ್ಸ್ನ ಪ್ರಕಾರ ಬಲಾತ್ಕಾರದ ಕೇಸಾಗಿದೆ, ಒತ್ತಾಯದಲ್ಲಿ ಕೇಸಾಗಿದೆ, ಒಂದನೇ ವಿಷಯ. ಅದು ತಪ್ಪು ಅನ್ನೋದು ಮೊದಲಾಗಬೇಕು. ಎರಡನೇ, ಆ ಹೆಣ್ಮಕ್ಳಿಗೆ ತೊಂದರೆ ಮಾಡ್ತಾ ಇದ್ದಂಥ ಮುಸಲ್ಮಾನ್ ಹುಡುಗರು ಯಾರಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಇದು ಯಾಕೆ ಆಗ್ತಾ ಉಂಟು? ಸೊ ಈ ಘಟನೆ ಇಂಥದ್ದು ಹತ್ತಾರು ಘಟನೆಗಳನ್ನು ಅಲ್ಲಲ್ಲಲ್ಲಿ ಗಮನಕ್ಕೆ ಬಂದಿದೆ. ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ನಿಧಾನಕ್ಕೆ ಈ ಪುಂಡ್ರು ಪೋಕರ್ಗಳ ಆಕ್ಟಿವಿಟಿ ಜಾಸ್ತಿ ಆಗ್ತಾ ಇದೆ. ಈ 2 ವರ್ಷದಲ್ಲಿ ಗೋಹತ್ಯೆ ಜಾಸ್ತಿ ಆಗ್ತಾ ಉಂಟು ಯಾಕೆ? ಗೋ ಕಳ್ಳತನ ಜಾಸ್ತಿ ಆಗ್ತಾ ಉಂಟು ಯಾಕೆ? ಮನೆಗಳಿಗೆ ಬಂದು ತಲವಾರು ತೋರಿಸಿ ಗೋವನ್ನು ಕದ್ಕೊಂಡು ಹೋಗೋದಾಗ್ತಾ ಉಂಟು ಯಾಕೆ? ಇದೆಲ್ಲ ಆಗುವಾಗ ಇಲಾಖೆಯ ಬಗ್ಗೆ ಸಹಮತ ಇದೆ ನಮಗೆ, ಅವರು ಒದ್ದಾಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ, ಕಾನೂನು ಪ್ರಕಾರ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಸರಿ. ಆದರೆ ಈ ಒತ್ತಡ ಯಾರಿಂದ? ಈಗ ಇದು ಸಮಸ್ಯೆ ಆದಾಗ ಅದು ಏನು ಅಂತ ಗಮನಿಸೋದು ಬಿಟ್ಟು ನೇರ ಅವರ ರಕ್ಷಣೆ ಬಂದವರನ್ನ ರಾತ್ರೋರಾತ್ರಿ ಎತ್ಕೊಂಡು ಬಂದು ಅವನು ಮಾಡಿದ ಒಂದು ಸಮಾಜದ ಉಪಕಾರ, ಯಾರೋ ಒಂದು ಸಣ್ಣ ಹೆಣ್ಣು ಮಗುವನ್ನು ಯಾರೋ ಒಬ್ರು ಚುಡಾಯಿಸ್ತಿದ್ದಾರೆ ಅಂತ ಹೇಳುವಾಗ ಹೇಗೆ ಸಮಾಜ ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕಾಗ್ತದೆ? ಹೋಗಿ ಅವರನ್ನು ಪ್ರಶ್ನೆ ಮಾಡಿದವರನ್ನೇ ರಾತ್ರೋರಾತ್ರಿ ಕರ್ಕೊಂಡು ಬಂದು ಜೈಲಿಗೆ ಕಳಿಸ್ತಾರೆ ಅಂತೇಳಿ ಆದ್ರೆ ಯಾರ್ದು ಒತ್ತಡ ನಡೀತಾ ಇರೋದು, ಯಾರ ಸರ್ಕಾರ ನಡೀತಾ ಇರೋದು? ಪುಂಡ ಪೋಖರಿಗಳ ಪರವಾದಂಥ ಸರ್ಕಾರ, ಆಡಳಿತ ವ್ಯವಸ್ಥೆಗಳು ಬಂದ್ರೆ ಹಿಂದೂಗಳ ರಕ್ಷಣೆ ಮಾಡುವವರು ಯಾರು? ಈ ಪ್ರಶ್ನೆ ನಮ್ಮದು ಸರ್ಕಾರಕ್ಕೂ ಇದೆ, ಪೊಲೀಸ್ ಇಲಾಖೆಗೂ ಇದೆ, ಹಿಂದೂ ಸಮಾಜಕ್ಕೂ ಇದೆ. ಇವತ್ತು ಹಿಂದೂ ಸಮಾಜ ಒಂದು ತೀರ್ಮಾನಕ್ಕೆ ಬರ್ಬೇಕೀಗ. ಇಲ್ಲದೆ ಇದ್ರೆ ಇದು ಆಗ್ತಾ ಹೋಗ್ತದೆ.
ನಾನು ಹೇಳೋದು, ಲವ್ ಜಿಹಾದ್ ಯಾವುದೇ ಬಲಾತ್ಕಾರದಿಂದ ಯಾರನ್ನೂ ಹಾರಿಸ್ಕೊಂಡು ಹೋಗುದಿಲ್ಲ. ನಮ್ಮಲ್ಲಿ ಮದುವೆಯಾದ ಹೆಣ್ಮಕ್ಳನ್ನ ಸಹಿತ ಹಾರಿಸ್ಕೊಂಡು ಹೋದದ್ದಿದೆ. ಕೇಳಿದ್ರೆ ಹೆಣ್ಮಕ್ಳು ಹೇಳ್ತಾರೆ, ನನಗೆ ಅವ್ರು ಇಷ್ಟ ಆಗಿದ್ದಾರೆ ಹೋಗ್ತಾರೆ ಅಂತೇಳಿ ಹೇಳ್ತಾರೆ. ಇಷ್ಟು ಬ್ರೈನ್ ವಾಶ್ ಮಾಡುವಂತ ವ್ಯವಸ್ಥೆ ಅವರದ್ದು ಆಗ್ತಾ ಇದ್ರೆ ಅಲರ್ಟ್ ಆಗಬೇಕಾದ ಜವಾಬ್ದಾರಿ ಹಿಂದೂ ಸಮಾಜದ್ದಿದೆ. ಇದು ಹೀಗೆ ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಹೆಣ್ಮಕ್ಳನ್ನ ಕರ್ಕೊಳ್ಳೋದು? ಕರ್ಕೊಂಡು ಹೋದಾಗೆಲ್ಲ ನಾವು ಹೇಳಿದ್ದೇವೆ, ಅದು ಹುಡುಗಿಯ ತಪ್ಪು, ಅದು ಅವ್ರ ಮನೆಯವರ ತಪ್ಪು, ಅದು ಅವ್ರ ಅಪ್ಪ ಅಮ್ಮನ ತಪ್ಪು ಅಂತ. ಸರಿ, ಬೇರೆಯವ್ರ ಮನೆ ಹುಡುಗಿ ಆದಾಗ ಆಗ್ಬೋದು, ನಾಳೆ ನಮ್ಮನೆ ಹುಡುಗಿ ಆಗ್ತದೆ, ಹಾಗೆ ಎಲ್ಲಿ ಹೋಗುದು ನಾವು, ಯಾರ ಹತ್ರ ಕೇಳೋದು? ನೋಡಿ, ಹಿಂದೂ ಸಮಾಜದ್ದು ಸಮಸ್ಯೆ ಆಗ್ತಾ ಇದೆ, ಸರ್ಕಾರದ್ದು ಅದ್ರ ಜವಾಬ್ದಾರಿ ಇದೆ, ಪೊಲೀಸ್ ಇಲಾಖೆಯದ್ದು ಇದೆ. ಇದೆಲ್ಲದರ ನಡುವೆ ಒಂದ್ ಸೈಡ್ ಹಿಂದೂಗಳನ್ನ ದಮನಿಸುವಂತ ಈ ಪ್ರಯತ್ನ ಆಗ್ತಾ ಉಂಟು. ಅವನು ಉದ್ಯೋಗಿ, ಬಸ್ನಲ್ಲಿ ನೋಡಿದಾನೆ ಈ ರೀತಿ ಆ ಹೆಣ್ಣಿಗೆ ಹುಡುಗಿಗೆ ಕೈಗೆ ಕಚ್ಚುವಂಥದ್ದು, ನೋವು ಮಾಡುವಂಥದ್ದು ಆಗ್ತಾ ಇತ್ತು. ಅವನು ಪ್ರಶ್ನೆ ಮಾಡಿದ್ದಾನೆ, ಏನ್ ಮಾಡ್ಬೇಕು? ಯಾವ ಸಮಾಜ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ತದೆ? ಅವನು ಪ್ರಶ್ನೆ ಮಾಡಿದ್ದು ಯಾವ ಇಲಾಖೆಯವ್ರು ಇರ್ಲಿ, ಯಾವ ಸರ್ಕಾರದವ್ರು ಇರ್ಲಿ, ನಾಳೆ ಅವರ ಮಕ್ಕಳನ್ನ ಆ ರೀತಿ ಮುಸಲ್ಮಾನರು ಯಾರೋ ಒಬ್ರು ಮಾಡ್ತಾ ಇರುವಾಗ ಹೇಗೆ ನೋಡ್ಕೊಂಡು ಕೂತ್ಕೊಳ್ಳೋದು? ಯಾಕೆ ನಾವು ಅದೇ ಇಲಾಖೆಯಲ್ಲಿ ಇರಬೇಕು, ಅಧಿಕಾರದಲ್ಲಿ ಇರಬೇಕು, MLA ಆಗಿರ್ಬೇಕು? ಸಮಾಜದ ಒಂದು ಒಬ್ಬ ಅನ್ಯಾಯವನ್ನು ಪ್ರಶ್ನಿಸಿದವನನ್ನ ಜೈಲಿಗೆ ಹಾಕಿ ಮಾಡ್ತಾರಂತ ಹೇಳಿದ್ರೆ ಅದರ ಅರ್ಥ ಏನು? ನಾಳೆಯಿಂದ ಯಾರ ಆಡಳಿತ ನಡಿಬೇಕೀಗ? ಪುಂಡು ಪೋಖ್ರಿಗಳು ಇನ್ನೂ ಮೆರಿಬೇಕಾ, ಇನ್ನೂ ಮಿಂಚಬೇಕಾ? ಅವ್ರು ಎಲ್ಲಿದ್ದಾರೆ? ಇಷ್ಟ ಆಗುವಾಗ ಆ ಪೋಖ್ರಿಗಳು ಎಲ್ಲಿದ್ದಾರೆ? ಯಾರು ಅವ್ರನ್ನ ಕೇಳುವವರು? ಅವರ ಬಗ್ಗೆ ದೊಡ್ಡ ರಿಪೋರ್ಟೇ ಇದೆ. ಅವರು ಒಂದೆರಡು ಹೆಣ್ಮಕ್ಳ ಬಗ್ಗೆ ಅಲ್ಲ, ಹತ್ತಾರು ಹೆಣ್ಮಕ್ಳಿಗೆ ಈ ಸಮಸ್ಯೆ ಮಾಡೋದು ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಒಂದು ಕೇಸ್ ಆದ ತಕ್ಷಣ ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳೋರು ಯಾರು? ಸೊ ಇದೆಲ್ಲವನ್ನ ಖಂಡಿಸಿ ರಾತ್ರೋರಾತ್ರಿ ಕೂತ್ಕೋತಾ ಇದ್ದೇವೆ. ಯಾಕಂದ್ರೆ ನಾವು ನಿನ್ನೆ ಕರೆದು ಮಾತಾಡಿಸಿ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆವು, ನೋಡುವ ಅಂತ ಹೇಳಿದ್ದೆವು. ಈಗ ಇದೆಲ್ಲ ವಿಷಯವು ಒಂದೇ ಸರ್ತಿ ನಮ್ಗೆ ಆಘಾತ ಆಗಿಬಿಟ್ಟಿದೆ ಹಿಂದೂ ಸಮಾಜಕ್ಕೆ. ಅದಕ್ಕೋಸ್ಕರ ತಕ್ಷಣ ನಾವು ಪ್ರತಿಭಟನೆ ಕೂತಿದ್ದೇವೆ. ನಮಗೆ ಈ ವಿಷಯದಲ್ಲಿ ನ್ಯಾಯ ಸಿಗಬೇಕು. ಇದು ರಾತ್ರಿ ಹಗಲಿನ ಪ್ರಶ್ನೆ ಅಲ್ಲ, ನಮ್ಮ ಸಮಾಜದ ರಕ್ಷಣೆ ಪ್ರಶ್ನೆ. ಒಂದ್ ಸರ್ಕಾರ ಚೇಂಜ್ ಆದ ತಕ್ಷಣ ಪುಂಡುಪೋಖ್ರಿಗಳು ಇಷ್ಟು ಎದ್ದು ಹಾರ್ತಾರ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಇನ್ನು ಕೇಳದೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ನಮಗೇನಿದೆ? ನಮಗೆ ಯಾವ ನಿರ್ಬಂಧವೂ ಇಲ್ಲ. ನಮ್ಮ ಸಮಾಜದ ರಕ್ಷಣೆ ಹೊಣೆ ನಮ್ಮದೇ ಇದು. ನಾವು ಇದಕ್ಕೆ ಕೂತ್ಕೋತೇವೆ. ಇದಕ್ಕೆ ಎಲ್ಲಿವರೆಗೆ ಹೋರಾಡಬೇಕು ಅದು ನಮಗೆ ಗೊತ್ತಿದೆ. ಒಂದು ಹಂತಕ್ಕೆ ಇಲಾಖೆಯ ಬಗ್ಗೆ, ಕಾನೂನಿನ ಬಗ್ಗೆ ಎಲ್ಲವನ್ನು ಗೌರವ ಇಟ್ಟುಕೊಂಡು ತಾಳ್ಮೆಯಿಂದ ಕೇಳ್ಕೊಂಡು ಬಂದಿದ್ದೇವೆ. ಈ ಅನ್ಯಾಯವನ್ನು ಇನ್ನು ಸಹಿಸ್ಲಿಕ್ಕೆ ಆಗುದಿಲ್ಲ. ಸೊ ಅದ್ರ ವಿರುದ್ಧ ಹೋರಾಟ ಕೂತಿದ್ದೇವೆ. ಸಂಬಂಧಪಟ್ಟ ಎಲ್ಲರ ಹೇಳಿಕೆಗಳನ್ನ, ವಿವರಗಳನ್ನ ಸ್ಟೇಷನ್ಗೆ ಒದಗಿಸ್ತೇವೆ, ಇಲಾಖೆಗೂ ಒದಗಿಸ್ತೇವೆ. ಅದರ ಅನ್ಯಾಯವನ್ನ ನೋಡ್ತಾ ಮಾತ್ರ ಕೂತ್ಕೊಳ್ಳುವಂತ ಪರಿಸ್ಥಿತಿ ಯಾವುದೂ ಇಲ್ಲ. ಅದಕ್ಕೋಸ್ಕರ ಈ ದಿಢೀರ್ ಪ್ರತಿಭಟನೆಯನ್ನ ನಿರ್ಧಾರ ಮಾಡಿದ್ದೇವೆ.
ಹಿಂದೂ ವಿರೋಧಿ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ, ಅನ್ಯಾಯ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಮಾತಾ ಕಿ ಜೈ. ಕಾಂಗ್ರೆಸ್ ಸರ್ಕಾರ.